ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಗೀತಾ ನಿಲಿಂಗ. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ ಸತ್ಯ ಅಂತಕ್ಕಂಥದ್ದು. ಸತ್ಯ ಅಂತಕ್ಕಂಥದ್ದು ಬಹಳ ವೇಟೇಜನ್ನು ಹೊಂದಿರತಕ್ಕಂಥದ್ದು. ನೋಡ್ರಿ, ಯಾರಿಗೂ ಸತ್ಯ ಬೇಕಾಗಿಲ್ಲ, ಸತ್ಯವನ್ನು ಹೇಳಬೇಕಾಗಿರೋ ಅವಶ್ಯಕತೆ ಇಲ್ಲ. ಸತ್ಯವನ್ನು ಹೇಳಿದ್ರೆ ಎಲ್ಲರೂ ಏನಾಗ್ತಾರೆ, ಸಿಟ್ಟಿಗೆ ಹೇಳ್ತಕ್ಕಂಥದ್ದು. ಹಾಗಾದ್ರೆ ಸತ್ಯದ ಪವರೇ ಅಷ್ಟೇ ಇರ್ತಕ್ಕಂಥದ್ದು. ಸತ್ಯ ಅಂತಕ್ಕಂಥದ್ದನ್ನು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಈ ಒಂದು ಬೆಂಕಿಗೆ ಹೋಲಿಸ್ತೇವೆ. ಯಾವಾಗಿದ್ರೂ ಸತ್ಯ ಅಂತಕ್ಕಂಥದ್ದು ಈ ಬೆಂಕಿ ಇದ್ದ ಹಾಗೆ ಏನಾಗ್ತೈತೆ ಅಂತ ಹೇಳಿದ್ರೆ ಇಲ್ಲಿ ಹೇಳಿದವ್ರನ್ನ ಹೇಳಿಸ್ಕೊಂಡವ್ರನ್ನ, ಕೇಳಿದವ್ರನ್ನ ಕೇಳಿಸ್ಕೊಂಡವ್ರನ್ನ ಇಲ್ಲಿ ಸುಡ್ತಕ್ಕಂಥದ್ದು. ಅಂದರೆ ಏನು ಅಂತ ಹೇಳಿದ್ರೆ ಸತ್ಯ ಅಂತಕ್ಕಂಥದ್ದು ಅಷ್ಟು ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥದ್ದು. ಹಾಗಾದರೆ ಯಾವುದೇ ವಿಚಾರವಾಗಿ ನಾವು ಏನನ್ನು ಹೇಳಬೇಕಾದ್ರೂ ಸಹಿತ ಸತ್ಯವನ್ನು ಮರೆಮಾಚಿಬಿಡ್ತೇವೆ. ಯಾಕಂತ ಹೇಳಿದ್ರೆ ಸತ್ಯ ಅಂತಕ್ಕಂಥದ್ದು ಭಯಂಕರವಾಗಿರ್ತೈತಿ, ಅಗೋಚರ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ ಅಷ್ಟು ಭಯಾನಕವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಹಾಗಾದರೆ ಈ ಒಂದು ಸತ್ಯದಿಂದ ಆಗ್ತಕ್ಕಂತಹ ಲಾಭಗಳೇನು ಅಂತಕ್ಕಂಥ ವಿಚಾರವಾಗಿ ನಾವು ನೋಡಿದಾಗ ಇಲ್ಲಿ ಯಾವುದೇ ವಿಷಯವಾಗಿ ನಾವು ಏನನ್ನದು ಮರೆಮಾಚಿದರೂ ಸಹಿತ ಒಂದಿಲ್ಲ ಒಂದಿನ ಅದು ಸತ್ಯ ಅಂತಕ್ಕಂಥದ್ದು ಏನಾಗ್ತೈತಿ, ಇಲ್ಲಿ ಬಹಿರಂಗಕ್ಕೆ ಬಂದೇ ಬರ್ತೈತಿ. ಹಾಗಾದರೆ ಇಲ್ಲಿ ಸತ್ಯವನ್ನು ನಾವು ಹೇಳಿದಾಗ ಏನಾಗ್ತೈತೆ ಅಂದ್ರೆ ಈ ಒಂದು ಇರ್ತಕ್ಕಂಥ ಸಮಸ್ಯೆ ಬಗೆಹರಿತೈತಿ, ಬಗೆಹರಿದ ಏನಾಗ್ತೈತಿ, ಪರಿಹಾರ ದೊರಕ್ತೈತಿ. ಆದರೆ ಆ ಸತ್ಯವನ್ನು ನಾವು ಮರೆಮಾಚಿ ಒಂದಕ್ಕೊಂದು ಸುಳ್ಳನ್ನು ಪೋಣಿಸ್ತಾ ಹೋದ್ರೆ, ಜೋಡಿಸ್ತಾ ಹೋದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಸತ್ಯ ಅಂತಕ್ಕಂಥದ್ದು ಆದಷ್ಟು ಬೇಗನೆ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಯಾವಾಗ ನಾವು ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ಒಂದರ ಮೇಲೊಂದು ಪೋಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವಲ್ಲ, ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ಸುಳ್ಳಿನ ದಾರಿಯಲ್ಲಿ ಜನ ಏನು ಮಾಡ್ತಾರೆ, ನಮ್ಮನ್ನು ಸತ್ಯದ ಕಡೆಗೆ ಭೇಟಿ ಆಗಲಿಕ್ಕೆ ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕಾಗಿ ಯಾವುದೇ ವಿಷಯವಾಗಿ ಸಹಿತ ಯಾವುದೇ ವಿಷಯವನ್ನು ನಾವು ಬೇರೆಯವ್ರಿಗೆ ಹೇಳಬೇಕಾದ್ರೆ, ಜನರಿಗೆ ತಿಳಿಸ್ಬೇಕಾದ್ರೆ ಅದರ ಒಂದು ಸತ್ಯವನ್ನು ನಾವು ಮರೆಮಾಚಲಿಕ್ಕೆ ಹೋಗಬಾರ್ದು. ನೋಡ್ರಿ, ಸಾಕಷ್ಟು ಇಲ್ಲಿ ಸಮಾಜದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜನರಿಗೆ ಮೋಸ ಮಾಡಲಿಕ್ಕೆ, ವಂಚನೆ ಮಾಡಲಿಕ್ಕೆ ಅನೇಕ ಪ್ರಾಡಕ್ಟ್ಸ್ ಆಗಿರ್ಬೋದು, ಅಥವಾ ವಿಷಯ ಆಗಿರ್ಬೋದು, ನೀತಿ ಮಾರ್ಗ ಆಗಿರ್ಬೋದು, ಸಲಹೆ ಸೂಚನೆ ಆಗಿರ್ಬೋದು, ಇಂಥ ಒಂದು ವಿಷಯದಲ್ಲಿ ಏನು ಮಾಡ್ತಾರೆ ಅಂದ್ರೆ ಒರಿಜಿನಾಲಿಟಿ ಅಂತಕ್ಕಂಥದ್ದು, ಅಂದ್ರೆ ಸತ್ಯವಾಗಿರ್ತಕ್ಕಂಥ ಮರೆಮಾಚಿಬಿಡ್ತಾರೆ. ಮರೆಮಾಚಿ ಏನು ಮಾಡ್ತಾರೆ, ಸುಳ್ಳನ್ನು ಇಲ್ಲಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗ್ತೈತಿ ಅಂತಂದ್ರೆ ಆ ಒಂದು ಸತ್ಯ ಅಂತಕ್ಕಂಥದ್ದು ಮರೆಮಾಚಾಗಿ ಸುಳ್ಳಿನ ಒಂದು ಸಂತೆ ಸ್ಟಾರ್ಟ್ ಆಗ್ತೈತಿ. ಕೊನೆಯದಾಗಿ ಬರ್ತಕ್ಕಂಥ ರಿಸಲ್ಟ್ ಏನಾಗಿರ್ತೈತೆ ಅಂದ್ರೆ ಇಲ್ಲಿ 100% ಸತ್ಯ ಆಗಿರ್ತೈತಿ. ಏನು ಅಂತ ಹೇಳಿದ್ರೆ ಇದು ಸುಳ್ಳು ಅಂತ ಹೇಳಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಮಾತಾಡಬೇಕಾದ್ರೆ, ವಿಷಯವನ್ನು ಶೇರ್ ಮಾಡಬೇಕಾದ್ರೆ, ಬೇರೆಯವ್ರನ್ನ ನೀವು ನಂಬಿಸ್ಬೇಕಾದ್ರೆ, ಬೇರೆಯವರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೋಬೇಕಾದ್ರೆ ನೀವೇನು ಮಾಡಬೇಕು ಅಂತಂದ್ರೆ ಇಲ್ಲಿ ಯಾವಾಗಲೂ ಸತ್ಯವನ್ನೇ ನುಡಿಬೇಕಾಗ್ತೈತಿ. ನೋಡ್ರಿ, ಪ್ರತಿಯೊಂದು ರಂಗದಲ್ಲೂ ನಾವು ಏನು ಮಾಡ್ತೇವೆ, ಅನೇಕ ವಿಚಾರಗಳನ್ನು ಶೇರ್ ಮಾಡ್ಕೋತೀವಿ, ಅನೇಕ ವಿಷಯಗಳನ್ನು ಹೇಳ್ತಿರ್ತೇವೆ. ನಮ್ಮ ಒಂದು ನಂಬಿಕೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳ ಹತ್ರ ಏನಾದರೂ ವಿಷಯಗಳನ್ನು ಹಂಚ್ಕೊಳ್ತಿರ್ತೇವೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬಾರ್ದು ಅಂತಂದ್ರೆ ಸುಳ್ಳನ್ನು ಹೇಳಲಿಕ್ಕೆ ಹೋಗಬಾರ್ದು. ನೋಡ್ರಿ, ಆ ಒಂದು ಸುಳ್ಳು ಅಂತಕ್ಕಂಥದ್ದು ಏನು ಮಾಡ್ತೈತಿ, ನಮ್ಮ ಒಂದು ಸಂಬಂಧವನ್ನೇ ಹಾಳು ಮಾಡ್ತಕ್ಕಂಥದ್ದು. ಅಂದರೆ ಇಲ್ಲಿ ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಇಲ್ಲಿ ಗೆಳೆಯರ ವಿಷಯದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಬಾಂಧವ್ಯದಲ್ಲಿ ಆಗಿರ್ಬೋದು, ಇಲ್ಲಿ ಸುಳ್ಳು ಅಂತಕ್ಕಂಥದ್ದು ಬಹಳ ಒಂದು ಎಫೆಕ್ಟ್ ಮಾಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ಇರ್ತಕ್ಕಂಥ ವಿಷಯವನ್ನು ನೇರವಾಗಿ ಹೇಳಬೇಕು. ನೇರವಾಗಿರ್ತಕ್ಕ ವಿಷಯವನ್ನು ಹೇಳಿದಾಗ ಮಾತ್ರ ಏನಾಕೈತಿ, ಆ ಸ್ಥಳದಲ್ಲೇ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಸತ್ಯವಾಗಿರ್ತಕ್ಕಂಥ ಮಾತುಗಳನ್ನು ಆಡಬೇಕು, ಇಲ್ಲಿ ಆಡಲಿಕ್ಕೆ ಹೇಳಬೇಕು ಅಂತೇಳಿ. ಸೊ ಹಾಗಂತ ಹೇಳಿ ಅತಿಯಾಗಿರ್ತಕ್ಕಂಥ ಸತ್ಯವನ್ನು ಹೇಳಲಿಕ್ಕೆ ಹೋದ ಹರಿಶ್ಚಂದ್ರ ಏನಾತ ಅಂತ ಹೇಳಿದ್ರೆ, ಇಲ್ಲಿ ಸ್ಮಶಾನವನ್ನು ಕಾಯಲಿಕ್ಕೆ ಹೋದ ಅಂತಕ್ಕಂಥ ವ್ಯಂಗ್ಯ ಮಾತುಗಳು ನಮಗೆ ಕೇಳಿಬರ್ತವೆ. ಯಾಕಂತಂದ್ರೆ ಏನಾದರೂ ನಾವು ಸತ್ಯವನ್ನು ಹೇಳ್ಕೋತ ಹೇಳ್ಕೋತ ಹೋದಾಗ ಏನಾಗ್ತೈತಿ, ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಇವನು, ಮಗ ಇವನು ಅಂತಕ್ಕಂಥ ಕಮೆಂಟ್ಸನ್ನು ನಮಗೆ ಹೇಳ್ತಿರ್ತಾರೆ. ಸೊ ಇಲ್ಲಿ ಆ ಕಮೆಂಟ್ಸ್ ಬಂದರೂ ಪರವಾಗಿಲ್ಲ, ಏನಾಗ್ತೈತಿ ಅಂತ ಹೇಳಿದ್ರೆ ಕೊನೆಯಲ್ಲಿ ಸತ್ಯ ಹರಿಶ್ಚಂದ್ರ ಏನಾದ, ಇಲ್ಲಿ ಸಂಪೂರ್ಣವಾಗಿ ತನ್ನ ಒಂದು ನಿಜ ರೂಪವನ್ನು ತಾಳ್ಕೊಂಡು ಏನು ಮಾಡ್ದ, ಮತ್ತೆ ಏನು ಮಾಡ್ದ, ದೈವಿಕ ಭಕ್ತನಾಗಿ, ದೈವಿಕ ವ್ಯಕ್ತಿಯಾಗಿ, ದೈವಿಕ ರಾಜನಾಗಿ ಏನು ಮಾಡ್ದ ಅಂತಂದ್ರೆ ಇತಿಹಾಸದಲ್ಲಿ ಅಜರಾಮರವಾಗಿ ಸತ್ಯ ಹರಿಶ್ಚಂದ್ರನೇ ಅಂತಕ್ಕಂಥ ಒಂದು ನೇಮನ್ನು ಏನು ಮಾಡ್ದ, ಕೊನೆ ತನಕ ಉಳಿಸ್ಕೊಂಡು ಬಂದರು. ಸೊ ಅಂಥ ಒಂದು ಸತ್ಯದ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಸೊ ನಾವು ಏನೇ ಅಂದರೂ ಸಹಿತ, ಯಾರೇನು ಕಮೆಂಟ್ ಮಾಡಿದರೂ ಸಹಿತ, ಎಷ್ಟೇ ಏನಂತಂದ್ರೆ ನೆಗ್ಲಿಜೆನ್ಸ್ ಮಾಡಿದರೂ ಸಹಿತ, ಅಥವಾ ಏನೋ ಒರಟಾಗಿ ಮಾತಾಡಿದರೂ ಸಹಿತ ಏನು ಮಾಡಬೇಕು, ನಮ್ಮತನವನ್ನು ಬಿಟ್ಕೊಡ್ಬಾರ್ದು. ಯಾವಾಗಲೂ ಸತ್ಯವನ್ನೇ ನುಡಿಬೇಕು. ನೋಡಿರಿ, ಸತ್ಯಕ್ಕೆ ಇರ್ತಕ್ಕಂಥ ತೂಕ ಸುಳ್ಳಿಗೆ ಇರೋದಿಲ್ಲ. ಸೊ ಅದಕ್ಕಾಗಿ ಸತ್ಯ ಅಂತಕ್ಕಂಥದ್ದು ಭಯಂಕರವಾಗಿರ್ತಕ್ಕಂಥ ತೂಕವನ್ನು ಹೊಂದಿರತಕ್ಕಂಥದ್ದು. ಸತ್ಯ ಸತ್ಯನೇ, ಸುಳ್ಳು ಸುಳ್ಳನೇ. ಸೊ ಅದಕ್ಕಾಗಿ ಸತ್ಯವನ್ನು ಮಾತಾಡ್ರಿ. ಎಲ್ಲಿ ಆ ಸತ್ಯದಿಂದ ಒಬ್ಬರಿಗೆ ನೋವು ಆಗ್ತೈತಿ, ತೊಂದರೆ ಆಗ್ತೈತಿ ಅಂತಕ್ಕಂಥ ಸಂದರ್ಭ ಇದ್ದಾಗ ಮಾತ್ರ ಏನು ಮಾಡಿರಿ, ಆ ಸತ್ಯವನ್ನೇ ಮರೆಮಾಚಿ ಆ ಸತ್ಯಕ್ಕೆ ಸಮನಾಗಿರ್ತಕ್ಕಂಥ ಸುಳ್ಳನ್ನು ಹೇಳೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಇದು ತಪ್ಪು ಅಲ್ಲ, ಅಪರಾಧನೂ ಅಲ್ಲ. ಯಾಕಂತಂದರೆ ಇಲ್ಲಿ ನೀವು ಯಾವುದೇ ಒಂದು ಕೆಟ್ಟ ಕೆಲಸವನ್ನು ಮಾಡಲಿಕ್ಕೆ ಹೋಗ್ತಿರೋದಿಲ್ಲ. ಸೊ ಆ ವ್ಯಕ್ತಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ನಾವು ಹೊರಟಿರ್ತೇವೆ. ಅಂಥ ಸಂದರ್ಭದಲ್ಲಿ ಮಾತ್ರ ಈ ಒಂದು ಸತ್ಯವನ್ನು ಮರೆಮಾಚ್ಬೋದು ಹೊರತು ಬೇರೆ ಯಾವುದೇ ಸಂದರ್ಭದಲ್ಲಿ ನೀವು ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ಹೇಳಿ ವ್ಯಕ್ತಿಯನ್ನು ನಂಬಿಸಲಿಕ್ಕೆ ಹೋಗಬೇಡ್ರಿ. ಸೊ ಅದಕ್ಕಾಗಿ ಎಲ್ಲರೂ ಏನು ಮಾಡಿರಿ, ಇರ್ತಕ್ಕಂಥ ಒಂದು ವಿಷಯವನ್ನು ನೇರವಾಗಿ, ಸ್ಪಷ್ಟವಾಗಿ, ಸತ್ಯಯುತವಾಗಿ ಹೇಳಿ ನಿಮ್ಮ ಒಂದು ಬಾಂಧವ್ಯವನ್ನು ಉಳಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.